ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ನಮ್ಮ ಟಿ ವಿ ಮಾಧ್ಯಮಗಳಲ್ಲಿ ರಿಯಾಲಿಟಿ ಶೋಗಳು ಜನರ ಮೇಲೆ ಬಹಳ ಗಂಭೀರವಾದಂತಹ ಪ್ರಭಾವವನ್ನು ಬೀರ್ತಾ ಇದೆ. ಅದರಿಂದಾಗಿ ಬಹಳ ಗಂಭೀರವಾದಂತಹ ಪರಿಣಾಮಗಳು ಕೂಡ ಆಗ್ತಾ ಇದೆ. Bigg Boss Bigg Boss ಸೇರಿದಂತೆ ಹಲವಾರು ರಿಯಾಲಿಟಿ ಶೋಗಳು, ಇವುಗಳು ಮನರಂಜನೆಗಾಗಿ ನಿರ್ಮಿಸಿರುವಂತಹ ಕಾರ್ಯಕ್ರಮಗಳು. ಆದರೆ ಇವು ತಲೆಮಾರುಗಳ ಮನಸ್ಸಿನ ಮೇಲೆ ಪ್ರಭಾವ ಬೀರ್ತಾ ಇರ್ತವೆ. ಮಾನಸಿಕವಾಗಿ, ಭಾವನಾತ್ಮಕವಾಗಿ ಮತ್ತು ನೈತಿಕವಾಗಿ, ಸಾಮಾಜಿಕವಾಗಿ ಗಂಭೀರವಾದಂತಹ ಹಾನಿಯನ್ನು ಇವುಗಳು ಉಂಟು ಮಾಡ್ತಾ ಇವೆ. ಅವುಗಳನ್ನು ನಾವು ಗಮನಿಸಬೇಕಾಗಿದೆ. ಈ ರಿಯಾಲಿಟಿ ಶೋ, ಬಿಗ್ ಬಾಸ್ನಂತಹ ರಿಯಾಲಿಟಿ ಶೋಗಳ ಮೂಲ ಸಮಸ್ಯೆ ಏನು ಅಂತಂದರೆ, ಬಹುತೇಕ ರಿಯಾಲಿಟಿ ಶೋಗಳ ಆ ತರಹದ್ದು ಕಲಹ, ನಿಂದನೆ, ಅವಹೇಳನ, ಒಬ್ರನ್ನೊಬ್ರನ್ನ ದೂಷಿಸೋದು, ನಿಂದಿಸೋದು, ಗಲಾಟೆ ಮಾಡೋದು, ಜಗಳ ಮಾಡೋದು, ಇವೆಲ್ಲವೂ ನಕಲಿ. ಅವರು ನಕಲಿಯಾಗಿ ಮಾಡ್ತಾರೆ. ಇವುಗಳು ಮತ ಪಡೆಯಲು, ತಾವು ಮತ ಪಡೆಯಲು, ಗೆಲ್ಲಲು ಆಡುತ್ತಿರುವಂಥ, ಬೇರೆಯವರ ಮೇಲೆ ಆಡ್ತಿರುವಂತಹ ಮಾನಸಿಕ ಆಟಗಳಾಗಿವೆ. ಇವುಗಳನ್ನ ಮನರಂಜನೆ ಅಂತ ನಮಗೆ ತೋರಿಸ್ತಾ ಇದ್ದಾರೆ. ಆದರೆ ಮನಸ್ಸಿನ ಮಟ್ಟದಲ್ಲಿ ಇವು ಗಂಭೀರವಾದಂತಹ ಗಾಯಗಳನ್ನು ಮಾಡ್ತದೆ, ಮಾನಸಿಕವಾಗಿ ಗಾಯಗಳನ್ನ ಮಾಡ್ತದೆ. ಮತ್ತು ಎರಡನೇದು ಸಂವೇದನಾ ಶೂನ್ಯತೆ, ಇನ್ಸೆನ್ಸಿಟಿವ್ ಆಗಿರ್ತಾರೆ. ಅವರಲ್ಲಿ ಯಾವುದಕ್ಕೆ ಸ್ಪಂದಿಸಬೇಕು ಅದಕ್ಕೆ ಸ್ಪಂದಿಸದೇ ಇರೋದು, ತಮ್ಮ ಮೂಗಿನ ನೇರಕ್ಕೆ ತಮ್ಮದನ್ನು ಪ್ರೆಸೆಂಟ್ ಮಾಡೋದು, ಇದೆಲ್ಲದರಿಂದ ಏನಾಗುತ್ತೆ, ಸಂವೇದನಾ ಶೂನ್ಯತೆಯ ಜೊತೆಗೆ ಮೌಲ್ಯಗಳ ಕುಸಿತ ಆಗ್ತದೆ. ಯಾವುದನ್ನು ವ್ಯಾಲ್ಯೂಸ್ ಅಂತ ಕರಿತೇವೆಯೋ ಅದನ್ನು ಅವರು ಗಮನಿಸೋದೇ ಇಲ್ಲ. ಇದರಿಂದ ಏನಾಗ್ತದೆ, ಎಸ್ಪೆಷಲಿ ಮಕ್ಕಳು ಮತ್ತು ಯುವಜನರ ಮನಸ್ಸಿನ ಮೇಲೆ ತೀವ್ರವಾದಂತಹ ಪ್ರಭಾವಗಳನ್ನು ಬೀರ್ ಬೀರ್ತದೆ. ಇದನ್ನು ನೋಡಿಬಿಟ್ಟು ಮಕ್ಕಳಾಗಲಿ ಅಥವಾ ಯುವಕರಾಗಲಿ ಕಲಿಯೋದು ಏನು? ಯಾರು ಜೋರಾಗಿ ಕೂಗಾಡ್ತಾರೋ, ಕೂಗು ಮಾರಿಗಳಾಗಿರ್ತಾರೋ ಅವರು ಗೆಲ್ತಾರೆ. ಯಾರು ಸುಳ್ಳುಗಳನ್ನು ಹೇಳ್ತಾರೋ, ಯಾರು ತಮ್ಮ ಮುಖವಾಡದಲ್ಲಿ ಪ್ರೆಸೆಂಟ್ ಮಾಡ್ಕೊಳ್ತಾರೋ ಅವರು ಉಳಿತಾರೆ. ಯಾರು ನಾಟಕ ಮಾಡ್ತಾರೋ, ಮೆಲೋ ಡ್ರಾಮಾಗಳನ್ನು ಮಾಡ್ತಾರೋ, ಸವಾಲುಗಳನ್ನು ಎಸಿತಾ ಇರ್ತಾರೋ ಅವರು ಜನಪ್ರಿಯರಾಗ್ತಾ ಇರ್ತಾರೆ. ಇಂತಹ ಅಭ್ಯಾಸಗಳು, ಇಂತಹ ವಿಷಯಗಳು ಏನನ್ನ ಅಭ್ಯಾಸ ಮಾಡ್ತದೆ, ನಮಗೆ ಅಭ್ಯಾಸವನ್ನು ಕೊಡ್ತದೆ ಅಂತಂದರೆ, ಅತಿಯಾದಂತಹ ಅನಾರೋಗ್ಯಕರವಾಗಿರುವಂತಹ, ಹಾನಿಕಾರಕವಾಗಿರುವಂತಹ ಸ್ಪರ್ಧಾತ್ಮಕತೆ.
ಅನ್ಹೆಲ್ದಿ ಕಾಂಪಿಟೇಷನ್. ಯಾವಾಗ ಅನ್ಹೆಲ್ದಿ ಕಾಂಪಿಟೇಷನ್ ಆಗ್ತದೋ ಅಲ್ಲಿ ಸಹಕಾರದ ಕೊರತೆ ಇರ್ತದೆ. ಸ್ವಲ್ಪ ಸ್ವಲ್ಪ ವಿಷಯಕ್ಕೂ ಕೂಡ ಕೋಪಿಸ್ಕೊಳ್ಳೋದು, ಕೂಗಾಡೋದು, ಮತ್ತೆ ಯಶಸ್ಸನ್ನು ತುರ್ತಾಗಿ ಪಡಿಬೇಕು ಅಂತ ಅನ್ನೋದು. ಅಂದರೆ ವಿನ್ನಿಂಗ್ ಆ್ಯಟಿಟ್ಯೂಡ್. ನಮಗೆ ತಕ್ಷಣ ಯಾರಿಗೇನಾಗ್ತದೋ ಏನಾಗ್ತದೋ ಅದೆಲ್ಲ ನಾನು ಗೆಲ್ಲಬೇಕು ಅಂತ. ಇದರ ಜೊತೆಗೆ ಅನಗತ್ಯವಾದಂತಹ, ಅನಾರೋಗ್ಯಕರವಾಗಿರುವಂತಹ ಅತಿಯಾದಂತಹ ಹೋಲಿಕೆಗಳು ಆಗ್ತಾ ಇರ್ತದೆ ತಮ್ಮನ್ನ ಮತ್ತು ಬೇರೆಯವ್ರಿಗೆ. ಹೀಗಾಗಿ ಒಟ್ಟಾರೆ ವ್ಯಕ್ತಿಯ ಮತ್ತು ಸಮಾಜದ ಭವಿಷ್ಯವೇ ಅಶಾಂತತ ಮನಸ್ಸು ಅಶಾಂತ ಮನಸ್ಸುಗಳ ಹತ್ರ ತೆರಳುವಂತಹ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಎಮೋಷನಲ್ ಆಗಿ ಎಂತೆಂತಹ ಡ್ಯಾಮೇಜ್ಗಳಾಗ್ತವೆ ನಿಮಗೆ ಗೊತ್ತಾ? ಬಿಗ್ ಬಾಸ್ ರೀತಿಯ ರಿಯಾಲಿಟಿ ಶೋಗಳಲ್ಲಿ ಆಗುವಂತಹ ಜಗಳಗಳು, ನಿಂದನೆಗಳು, ಕಿರುಚಾಟಗಳು, ಅಸೂಯೆಗಳು, ಕಪಟಗಳು, ಕಪಟ ಅಂದರೆ ಹಿಪೋಕ್ರಸಿ, ಇವುಗಳೆಲ್ಲವೂ ಕೂಡ ಸಾಮಾನ್ಯ ವಿಷಯಗಳು ಅನ್ನುವ ರೀತಿಯಲ್ಲಿ ತೋರಿಸ್ತಾ ಹೋಗ್ತಾ ಇರ್ತಾರೆ. ಇವುಗಳು ಜನಸಾಮಾನ್ಯರಲ್ಲಿ ಸಾಮಾನ್ಯ ವಿಷಯಗಳಾಗಿ ಸಾಮಾನ್ಯ ನಡವಳಿಕೆಗಳಾಗಬಾರದು. ಮನೋವೈಜ್ಞಾನಿಕವಾಗಿ ಇದನ್ನು ಗಮನಿಸುವುದಾದರೆ ಮನುಷ್ಯನ ಮನಸ್ಸು ಏನಾಗ್ತದೆ ಇದರಿಂದ ಪ್ರ ಪ್ರಭಾವಕ್ಕೆ ಒಳಗಾದರೆ ಸಾಮಾನ್ಯವಾದಂತಹ ಮನಸ್ತಾಪಕ್ಕೂ ಅಥವಾ ಜಗಳಕ್ಕೂ ತೀವ್ರವಾದಂತಹ ಪ್ರತಿಕ್ರಿಯೆಗಳನ್ನು ನೀಡಲು ಶುರು ಮಾಡಬಹುದು. ಮತ್ತು ನಮ್ಮ ಭಾವನೆಗಳ ನಿಯಂತ್ರಣ ಕಳ್ಕೊಳ್ಳೋದು, ಕೋಪ, ಅಸೂಯೆ, ಅಸಹನೆ ಇಂತಹ ಭಾವನೆಗಳು ನಿಯಂತ್ರಣ ಕಳ್ಕೊಳ್ಳುವಂತೆ ಆಗ್ತದೆ. ಮತ್ತು ತುಂಬ ಈಸಿಯಾಗಿ ಟ್ರಿಗರ್ ಆಗುವುದು ಟ್ರಿಗರ್ ಆಗುವುದು ಇದರಿಂದ ಏನಾಗತ್ತೆ, ಭಾವನಾತ್ಮಕವಾದ ಜವಾಬ್ದಾರಿ ಕುಂದತ್ತೆ. ಅಂದರೆ ಎಮೋಷನಲ್ ರೆಸ್ಪಾನ್ಸಿಬಿಲಿಟಿ ಅಂತ ಒಂದಿದೆ ಮನುಷ್ಯನಿಗೆ, ವ್ಯಕ್ತಿಗತವಾಗಿ, ಸಾಮಾಜಿಕವಾಗಿ, ಕೌಟುಂಬಿಕವಾಗಿ ಮತ್ತು ಸಂಬಂಧಗಳಲ್ಲಿ ಒಂದು ಎಮೋಷನಲ್ ರೆಸ್ಪಾನ್ಸಿಬಿಲಿಟಿ ಇರ್ತದೆ. ಅದನ್ನು ನಾವಿಲ್ಲಿ ಕಳ್ಕೊಳ್ತೀವಿ. ನೈತಿಕ ಮೌಲ್ಯಗಳು, ಮಾರಲ್ ವ್ಯಾಲ್ಯೂಸ್ ಹೊರಟ್ ಹೊರಟೋಗ್ತದೆ. ಮಕ್ಕಳು ಮತ್ತು ಯುವ ಜನಗಳು ಕಲ್ತ್ಕೊಳ್ಳೋದೇನು ಇದರಿಂದ? ಏನು ಮಾಡಿದ್ರೂ ಗೆಲ್ಲಬೇಕು, ಸತ್ಯ, ನೀತಿ, ನ್ಯಾಯ, ಗೌರವ ಇವೆಲ್ಲನೂ ದುರ್ಬಲವಾದದ್ದು. ನಿನ್ನನ್ನು ಯಾರೇ ನೀನು ಹೇಗೆ ಗದರಿಸಿದ್ರು, ಹೆಂಗೆ ಕಿರುಚಾಡಿದ್ರು ಮಾಡಿದ್ರು ಜನಪ್ರಿಯತೆ ಬಂದರೆ ಸಾಕು, ಜನಗಳು ಗುರುತಿಸೋ ಜನಗಳ ಕಣ್ಣಿಗೆ ಬಿದ್ದರೆ ಸಾಕು ಅಂತ ಅಂದ್ಬಿಟ್ಟು ವಿಯರ್ಡಾಗಿ ಆಡುವುದು, ಒಂಥರ ವಿಚಿತ್ರವಾಗಿ ಆಡೋದು, ಇಂತಹದ್ರಿಂದ ಗಮನ ಸೆಳೆಯುವಂತಹದ್ದು, ಇದೆಲ್ಲವೂ ಏನಾಗ್ತದೆ ಅಂತಂದರೆ ಸಾಮಾಜಿಕ ಮೌಲ್ಯಗಳನ್ನು ಭೇದಿಸುತ್ತವೆ. ಇದರಿಂದ ಪರಸ್ಪರ ಸಂಬಂಧಗಳಲ್ಲಿ ಗೌರವ ಕಡಿಮೆ ಆಗ್ತದೆ. ಹಿರಿಯರ ಬಗ್ಗೆ, ಕಿರಿಯರ ಬಗ್ಗೆ ಅಥವಾ ಸಮಾನ ವಯಸ್ಕರ ಮತ್ತು ಮನಸ್ಕರ ಬಗ್ಗೆ ಗೌರವ ಕುಸಿಯತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಮಹಿಳೆಯರ ಸುರಕ್ಷತೆಯ ಪ್ರಶ್ನೆ ಕೂಡ ಇದರಲ್ಲಿದೆ. ಕೋಪ, ಹಿಂಸಾಚಾರ ಇವೆಲ್ಲವೂ ಕೂಡ ಸೂಕ್ಷ್ಮವಾಗಿ ತಮ್ಮ ಕುಸಿರಿ ಕೆಲಸಗಳನ್ನು ಇದರೊಳಗೆ ಬೆಳೆಸ್ತಾ ಹೋಗ್ತವೆ.
ಸಾಮಾಜಿಕ ಹಾನಿಗಳು ಇದರಿಂದ ಉಂಟಾಗ್ತದೆ. ವ್ಯಕ್ತಿಗತವಾಗಿ ಯಾವಾಗ ಹಾನಿ ಆಗ್ತದೋ ಸಾಮಾಜಿಕವಾಗಿಯೂ ಕೂಡ ಹಾನಿ ಆಗ್ತಾ ಹೋಗುತ್ತೆ. ರಿಯಾಲಿಟಿ ಶೋಗಳು ಸಂಸ್ ಸಮಾಜದಲ್ಲಿ ಎಂತಹ ಸಂಸ್ಕೃತಿಯನ್ನು ಬೆಳೀತವೆ? ಕೋಲಾಹಲದ ಸಂಸ್ಕೃತಿ, ಅಂದರೆ ಕೂಗುಮಾರಿನ ಸಂಸ್ಕೃತಿ, ಗಾಸಿಪ್ ಸಂಸ್ಕೃತಿ, ಒಬ್ಬರ ಬಗ್ಗೆ ಒಬ್ಬರು ಮಾತಾಡೋದು, ಕೆಟ್ಟದಾಗಿ ಮಾತಾಡೋದು, ನೆಗೆಟಿವ್ ಆಗಿ ಪ್ರೊಜೆಕ್ಟ್ ಮಾಡೋದು, ಮತ್ತು ನಿಂದನೆ ಮಾಡೋದು, ಈ ನಿಂದನೆಯ ಸಂಸ್ಕೃತಿ, ಮತ್ತು ನಮ್ಮ ನಮ್ಮ ಅಭಿಪ್ರಾಯಗಳನ್ನು ಸರಿಯಾಗಿ ಅಭಿವ್ಯಕ್ತಿಸುವ ಬದಲು ಕಟುವಾಗಿ, ನಿಷ್ಠುರವಾಗಿ ಮತ್ತು ಜೋರಾಗಿ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸುವಂಥ ಸಂಸ್ಕೃತಿ, ಇಂಥವುಗಳನ್ನ ಬಲಪಡಿಸ್ತಾ ಹೋಗ್ತದೆ. ಇದು ರಿಪೀಟೇಟಿವ್ ಆಗಿ ಜನಗಳು ನೋಡ್ತಾ ಇತ್ತು ಅಂತಂದ್ರೆ ಅವರು ತಮ್ಮಲ್ಲಿ ಸಹಿಷ್ಣುತೆಯನ್ನ ಕಳೆದುಕೊಳ್ತಾರೆ, ತಾಳ್ಮೆ ಕಡಿಮೆ ಆಗ್ತದೆ. ನಾವು ಒಬ್ಬರಲ್ಲಿ ಒಬ್ಬರು ಮಾಡುವಂತಹ ಮಾತುಕತೆಯ ಗುಣಮಟ್ಟ ಕುಸಿತದೆ. ಸಂಭಾಷಣೆಗೊಂದು ಗುಣಮಟ್ಟ ಇರಬೇಕು, ಅದಕ್ಕೊಂದು ಗೌರವ ಇರಬೇಕು. ನಾವು ಆಡುವ ಮಾತುಗಳು ಕುಲವಂ ನಾಲಿಗೆ ತಬ್ಬುವೋಲ್ ಅಂತ ಹಾಗೆ ನಮ್ಮ ಮಾತು ಎಂಥದ್ದು ಅಂತ ಅನ್ನೋದು ನಮ್ಮ ಯೋಗ್ಯತೆಯನ್ನ ಹೇಳಿಸುತ್ತೆ. ಇಲ್ಲಿ ಇವರಿಗೆ ಪ್ರಚಾರ ಮುಖ್ಯ ಆಗ್ತದೆ, ಸಮಾಜದ ವ್ಯವಸ್ಥೆ ಅಲ್ಲ. ಇದರಿಂದ ಮನೋವೈಜ್ಞಾನಿಕವಾಗಿ ಎಂತಹ ಪರಿಣಾಮಗಳು ಆಗುತ್ತದೆ ಅಂತಂದರೆ, ಬಿಲೀವ್ ಮೀ, ವೈಜ್ಞಾನಿಕವಾಗಿ ಹೇಳೋದಾಗಿತ್ತು ಅಂತಂದರೆ ಬಿಗ್ ಬಾಸ್ನಂತಹ ರಿಯಾಲಿಟಿ ಶೋಗಳ ಅತಿಯಾದ ವೀಕ್ಷಣೆಯಿಂದ ಅಮಿಗ್ಡಲ ಹೈಪರ್ ಆಕ್ಟಿವಿಟಿ ಅಂದರೆ ಕೋಪ, ಭಯ, ಜಗಳದ ಪ್ರತಿಕ್ರಿಯೆಗಳು ಹೆಚ್ಚುತ್ತಾ ಹೋಗ್ತದೆ. ಇದರಿಂದ ಎಮೋಷನಲ್ ರೆಗ್ಯುಲೇಷನ್, ಭಾವನಾತ್ಮಕವಾಗಿ ನಾವು ನಿಯಂತ್ರಿಸುವುದನ್ನು, ಆ ಸಾಮರ್ಥ್ಯವನ್ನು ಕಳ್ಕೊಳ್ತಾ ಹೋಗ್ತೀವಿ. ತಕ್ ತಕ್ಷಣದ ತೃಪ್ತಿಗೆ ಆಸಕ್ತಿ, ಇಮ್ಮಿಡಿಯೇಟಾಗಿ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗಬೇಕು, ಇದರಲ್ಲಿ ನಮ್ಮ ಸಮಸ್ಯೆಗಳ ಆಗ್ತಾ ಹೋಗ್ತದೆ. ಮತ್ತು ಸಾಮಾಜಿಕ ಹೋಲಿಕೆಯ ಸಮಸ್ಯೆ, ಆಮೇಲೆ ತನಗೊಂದು ಆತ್ಮ ಗೌರವ ಇರ್ತದೆ ಮತ್ತು ಮತ್ತೊಬ್ಬರದೊಂದು ಅದೇ ರೀತಿ ಆತ್ಮಗೌರವ ಇರ್ತದೆ. ಇವುಗಳನ್ನು ಗಮನಿಸುವ, ಗೌರವಿಸುವುದನ್ನು ಕಳ್ಕೊಳ್ತಾ ಹೋಗ್ತೀವಿ. ಇಬ್ಬರು ಈ ಬೇರೆಯವ್ರ ಗಲಾಟೆಗಳು, ಜಗಳಗಳನ್ನ ನೋಡಿದ್ರೆ ನಮ್ಮ ಮೆದುಳು ಅದನ್ನು ಸಾಮಾನ್ಯ ಅಂತ ಗುರುತಿಸೋದಿದೆಯಲ್ಲ, ಅದು ಅತ್ಯಂತ ಅಪಾಯಕಾರಿಯಾಗಿರೋದು. ನೋಡಿ, ಈ ಕಾರ್ಯಕ್ರಮಗಳ ಉದ್ದೇಶ ವಾಣಿಜ್ಯ. ಒಂದು ವಿಷಯ ಸ್ಪಷ್ಟವಾಗಿ ತಿಳ್ಕೊಳ್ಳೋಣ. ಈ ಶೋಗಳಿಗೆ ಮನರಂಜನೆ, ಮನೋವಿಕಾಸ ಅಥವಾ ಜನರ ಮನಸ್ಸಿನ ಆರೋಗ್ಯಕ್ಕಿಂತ ವ್ಯಾಪಾರ ಮುಖ್ಯ. ಪ್ರೇಕ್ಷಕರ ಭಾವನೆಗಳನ್ನು ಅವರು ಮಾರಾಟಕ್ಕೆ ಇಟ್ಟುಕೊಂಡಿದ್ದಾರೆ. ಇವುಗಳ ಜೊತೆಯಲ್ಲಿ ಆಟ ಆಡ್ತಾ ಇದ್ದಾರೆ. ಕಲಹ, ಕಿರುಚಾಟ, ಹಗೆ, ರಿಜಿಡಿಟಿ ಇವುಗಳೆಲ್ಲನೂ ಅವರಿಗೆ ಟಿ ಆರ್ ಪಿಯನ್ನು ಹೆಚ್ಚಿಸ್ತಾ ಹೋಗ್ತದೆ. ಆದರೆ ಪ್ರಶ್ನೆ ಏನು ಅಂದರೆ, ನಮಗೆ ಮನರಂಜನೆ ಬೇಕು ನಿಜ, ಮನಸ್ಸು ಸಂತೋಷವಾಗಿಬೇಕು, ಅರಳಬೇಕು, ಕೆರಳಬೇಕು. ಹ್ಮ್ ಕೆರಳಬೇಕಾ? ಕೆರಳೋದ್ರಿಂದ ಏನಾಗ್ತದೆ? ನಾಡಿನ ಭವಿಷ್ಯಕ್ಕೆ ಮತ್ತು ಮಾನಸಿಕವಾದಂತಹ ಆರೋಗ್ಯಕ್ಕೆ ಅದು ಹಾನಿ ಆಗ್ತಾ ಹೋಗ್ತದೆ. ಎಲೆಕ್ಟ್ರಾನಿಕ್ ಮೀಡಿಯಾಗಳ ಸಾಮಾಜಿಕ ಜವಾಬ್ದಾರಿ ಅನ್ನೋದು ಇದೆ. ಮೀಡಿಯಾಗಳು ಕೇವಲ ವ್ಯವಹಾರ ಮಾಡಲು ಇರುವುದಲ್ಲ, ಅವುಗಳ ಮೇಲೆ ಒಂದು ಪಬ್ಲಿಕ್ ಮೆಂಟಲ್ ಹೆಲ್ತ್ನ ರೆಸ್ಪಾನ್ಸಿಬಿಲಿಟಿ ಇದೆ. ಅವರು ಮಾಡಬೇಕಾಗಿರೋದೇನು ಅಂತಂದರೆ, ಹಿಂಸಾತ್ಮಕ ಮತ್ತು ಕೋಲಾಹಲದ ವಿಷಯಗಳನ್ನೆಲ್ಲನೂ ಕೂಡ ಅವರು ಫಿಲ್ಟರ್ ಮಾಡಬೇಕು. ಅವರಿಗೆ ಸೂಕ್ತವಾದಂತಹ ಮನೋವೈದ್ಯರ ಮತ್ತು ಆಪ್ತ ಸಮಾಲೋಚಕರ ಗೈಡೆನ್ಸ್ ಬೇಕು. ಅವರ ವರ್ತನೆಗಳ ಮೇಲೆ, ಅವರ ನಡವಳಿಕೆಗಳ ಮೇಲೆ ಒಂದು, ಅವರ ನಡವಳಿಕೆಗಳಿಗೆ ಒಂದು ನೈತಿಕ ಗೈಡ್ಲೈನ್ಗಳು ಇರಬೇಕು. ಈ ಮಾರಲ್ ಗೈಡ್ಲೈನ್ಸ್ ಇಲ್ಲದೆ ಹೋದರೆ ಅವರು ಹೇಗಂದ್ರೆ ಹಾಗೆ ವರ್ತಿಸುವಂತಹ ಸಾಧ್ಯತೆಗಳಿರ್ತವೆ ಮತ್ತು ಅದನ್ನು ನೋಡ್ತಾ ಇದ್ದೀವಿ. ಮತ್ತು ಭಾಷೆಯ ಮೇಲೆ ನಿಯಂತ್ರಣ ಬೇಕು. ಅವರು ತಮ್ಮ ಇಷ್ಟ ಬಂದಂಗೆ ಮಾತಾಡೋದಕ್ಕಲ್ಲ ಈ BIGG BOSS ಇರೋದು. ಹೆಲ್ದಿ ಕಾನ್ವರ್ಸೇಷನ್ಗೆ ನಾವು ಎನ್ಕರೇಜ್ ಮಾಡಬೇಕು. ಎಂತೆಂತಹ ವಿಷಯಗಳನ್ನು, ಸಮಸ್ಯೆಗಳನ್ನು ಹೇಗೆ ನಾವು ಆರೋಗ್ಯಕರವಾಗಿ ನಾವು ನಿಭಾಯಿಸ್ತೀವಿ ಅಂತ ಅನ್ನೋದರ ವಿಷಯಗಳಲ್ಲಿ ಪ್ರದರ್ಶನ ಆಗಬೇಕು. ಮತ್ತು ಈ ಶೂಟಿಂಗ್ ಆದಮೇಲೆ ಮನೋವಿಜ್ಞಾನಿಗಳ ಅಥವಾ ಮನೋವೈದ್ಯರ ಅಥವಾ ಆಪ್ತ ಸಮಾಲೋಚಕರ ಸೂಚನೆಗಳನ್ನು ಅವರು ಪಡಿಬೇಕು. ಮಕ್ಕಳಿಗಂತೂ ಇದನ್ನು ತೋರಿಸಲೇಬಾರ್ದು. ಇದಂತೂ ಸ್ಪಷ್ಟ ಎಚ್ಚರಿಕೆ ಇರಲೇಬೇಕು. ಸಮಾಜಕ್ಕೆ ಹಾನಿಕಾರಕ ವಿಷಯಗಳ ಪ್ರಚಾರದ ನಿಯಂತ್ರಣ ಅತ್ಯಂತ ಅಗತ್ಯ. ಇದನ್ನು ಸರ್ಕಾರ ಮತ್ತು ಅವರ ವ್ಯವಸ್ಥೆ ಖಂಡಿತವಾಗಿ ಗಮನಿಸ್ಕೊಳ್ಬೇಕು. ಇದರಲ್ಲಿ ನಮ್ಮ ಜವಾಬ್ದಾರಿಯೂ ಇದೆ, ಸಾರ್ವಜನಿಕರ ಜವಾಬ್ದಾರಿ ಇದೆ. ನಾವು ಪ್ರೇಕ್ಷಕರು ಶಕ್ತಿಶಾಲಿಗಳು. ನಾವು ನೋಡದೆ ಹೋದರೆ ಅಂತಹ ಕಾರ್ಯಕ್ರಮಗಳು ಉಳಿಯೋದಿಲ್ಲ. ನಾವು ಮುಖ್ಯವಾಗಿ ಗಮನಿಸ್ಕೊಳ್ಬೇಕು, ಯಾವುದು ನಮ್ಮ ಮನಸ್ಸಿಗೆ ಆಹಾರ, ಯಾವುದು ನಮ್ಮ ಮನಸ್ಸಿಗೆ ವಿಷ. ನಮ್ಮ ಮನಸ್ಸಿನ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಆಹಾರ ಬೇಕೋ ವಿಷ ಬೇಕೋ ಗುರುತಿಸ್ಕೊಳ್ಬೇಕು. ಮಕ್ಕಳನ್ನು ಯುವ ಜನರಿಂದ ಈ ಶೋಗಳಿಂದ ದೂರವಿರಿಸೋದಕ್ಕೆ ಒಂದು ಜವಾಬ್ದಾರಿಯನ್ನು ನಾವು ಹೊತ್ಕೊಳ್ಬೇಕು. ನಾವು ಮನರಂಜನೆಗೆ ಪರ್ಯಾಯವಾದಂತಹ ಮಾರ್ಗಗಳನ್ನು ಕಂಡುಕೊಳ್ಬೇಕು. ಇವುಗಳು ಮನರಂಜನೆ ಅಲ್ಲ, ಇವು ಮನಸ್ಸುಗಳನ್ನು ಅರಳಿಸೋದಿಲ್ಲ, ಕೆರಳಿಸ್ತವೆ. ಇಂತಹ ವಿಷಯಗಳನ್ನು ನಾವು ಗಮನಿಸಬೇಕು, ತಿರಸ್ಕರಿಸಬೇಕು. ಸಮಾಜದ ನಿರ್ಮಾಣಕ್ಕೆ ಪ್ರೋತ್ಸಾಹ ಮಾಡುವಂತಹ ವಿಷಯಗಳನ್ನು ಮಾತ್ರ ಪುರಸ್ಕರಿಸಬೇಕು. ರಿಯಾಲಿಟಿ ಶೋಗಳು ತಾತ್ಕಾಲಿಕವಾದಂತಹ ಮನರಂಜನೆ ಕೊಡಬಹುದು, ಆದರೆ ನಮ್ಮ ಮನಸ್ಸಿನ ಆರೋಗ್ಯ, ನಮ್ಮ ಮನಸ್ಸಿನ ಮನಸ್ಥಿತಿ ರೂಪುಗೊಳ್ಳುವುದು ಮತ್ತು ನೈತಿಕತೆ, ಸಂಸ್ಕೃತಿ ಮತ್ತು ಯುವ ಜನರ ಮತ್ತು ಮಕ್ಕಳ ಮನಸ್ಸಿನ ಭವಿಷ್ಯ, ಇವುಗಳನ್ನು ನಾವು ಗಮನಿಸಬೇಕು.
ಮನರಂಜನೆ ಮೇಲೆ ಅವರ ಆಧಿಪತ್ಯ ಸಾಧಿಸಬಾರದು. ಮನಸ್ಸು ಮನರಂಜನೆಗೆ ದಿಕ್ಕು ತೋರಿಸಬೇಕು. ಮನರಂಜನೆಯೇ ಮನಸ್ಸುಗಳನ್ನು ಕೆಡಿಸುವಷ್ಟರ ಮಟ್ಟಿಗೆ ವರ್ತಿಸಬಾರದು. ಆ ಥರದ ರೀತಿಯಲ್ಲಿ ಮೀಡಿಯಾಗಳು ತಮ್ಮ ಬೇಜವಾಬ್ದಾರಿತನಗಳನ್ನು ಹೊಂದಿರಬಾರದು. ನಾವು ಸ್ಪಷ್ಟವಾಗಿ ಗಮನಿಸ್ಕೊಳ್ಬೇಕು, ಇವುಗಳು ಬೇಕಾ ನಮ್ಮ ಮನಸ್ಸಿನ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ವಿಷಯದಲ್ಲಿ? ಈಗಾಗಲೇ ಪ್ರತಿಯೊಬ್ಬರ ಮನಸ್ಸಿನಲ್ಲಿಯೂ ಕೂಡ ಅಸಹನೆ, ಕೋಪ, ಸ್ಪರ್ಧಾತ್ಮಕ ಮನೋಭಾವ, ಮನಸ್ತಾಪಗಳು ಇವೆಲ್ಲವೂ ಇವೆ. ಇವುಗಳನ್ನು ಟ್ರಿಗರ್ ಮಾಡುವುದರಿಂದ ಮತ್ತು ಅವುಗಳನ್ನು ಕೆರಳಿಸಿ ಅವುಗಳನ್ನು ಪ್ರದರ್ಶನಕ್ಕೆ ದೂಡೋದ್ರಿಂದ ಏನಾಗ್ತದೆ? ಅದೇ ರೀತಿಯಲ್ಲಿ ನಮ್ಮ ಮನಸ್ಸಿನಲ್ಲಿ ಔದಾರ್ಯ ಇದೆ, ಕರುಣೆ ಇದೆ, ಪ್ರೀತಿ ಇದೆ, ಸಹನೆ ಇದೆ. ಅವುಗಳನ್ನು ಪ್ರೇರೇಪಿಸುವಂತಹ ವಿಷಯಗಳು ಬೇಕಾ? ಇವುಗಳನ್ನು ನಾವು ಗಮನಿಸ್ಕೊಳ್ಬೇಕು. ಇಲ್ಲದೆ ಹೋದರೆ ನಾವು ಮನರಂಜನೆಯ ನೆಪದಲ್ಲಿ ನಮ್ಮ ಮನಸ್ಸಿನ ಆರೋಗ್ಯವನ್ನು ಕಳ್ಕೊಳ್ತಾ ಹೋಗ್ತೇವೆ. ಮನಸ್ಸಿನ ಆರೋಗ್ಯವನ್ನು ಕಳೆದುಕೊಳ್ತಾ ಕಳೆದುಕೊಳ್ತಾ ವ್ಯಕ್ತಿಗಳು ತಮ್ಮ ಸಂಬಂಧಗಳಲ್ಲಿ, ತಮ್ಮ ಕುಟುಂಬದಲ್ಲಿ, ತಮ್ಮ ನೆರೆಹೊರೆಯಲ್ಲಿ, ತಮ್ಮ ಸಮಾಜದಲ್ಲಿ ಅವರು ಅದನ್ನು ತುಂಬ ಅಶಾಂತತೆಯ ವಾತಾವರಣವನ್ನು ಉಂಟು ಮಾಡ್ತದೆ. ಅದ್ರ ಬಗ್ಗೆ ನಾವು ಎಚ್ಚರಿಕೆ ವಹಿಸಲಿಲ್ಲ ಅಂತಂದರೆ ನಾವು ನರಳ್ತೇವೆ, ಬಳಲ್ತೇವೆ, ಮಾನಸಿಕವಾಗಿ ನಾಶವಾಗ್ತೇವೆ. ಇದಕ್ಕಿಂತ ಇನ್ನೇನು ಹೇಳೋದು? ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ.
ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.